Priyankagandhi ನೋಡುವುದಕ್ಕೆ ಸಾಫ್ಟ್ ನೇಚರ್ ಅಂತ ಕಾಣಿಸಬಹುದು, ಆದರೆ BJP-RSS ವಿರುದ್ಧ ಹೋರಾಡಬಲ್ಲ ಹೆಣ್ಣು ಮಗಳೆಂದರೆ ಅದು ಪ್ರಿಯಾಂಕಾ ಗಾಂಧಿ ಎಂದು ಮಲ್ಲಿಕಾರ್ಜುನ್ ಖರ್ಗೆ ಸಂಸದೆಯ ಗುಣಗಾನ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ಶತಮಾನೋತ್ಸವದ ಸಮಾವೇಶದಲ್ಲಿ ಮಾತನಾಡಿದ ಅವರು, BJP-RSS ವಿರುದ್ಧ ಹೋರಾಡುವ ಶಕ್ತಿ ಇರುವ ಹೆಣ್ಣು ಪ್ರಿಯಾಂಕಾ ಗಾಂಧಿ ಅವರು. ನೋಡಲು ಮೆತ್ತಗೆ ಕಾಣಬಹುದು, ಸ್ವಲ್ಪ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ತಂದೆ ಕಳೆದುಕೊಂಡು ಬೆಳೆದು ಬಂದವರು ಪ್ರಿಯಾಂಕಾ. ಎಂದಿಗೂ ಅವರು ತಮ್ಮ ಕೊರತೆ ತೋರಿಸಲಿಲ್ಲ. ಆದರೆ ಮೋದಿ, ಅಮಿತ್ ಶಾ ಅವರ ಚಮಚಗಳು ಪ್ರಿಯಾಂಕಾಗೆ ಬೈತಾರೆ. ಹಾಗೆ ಮಾತನಾಡುವುದಕ್ಕೆ ಮುಂಚೆ ನಾವು ಮಾಡಿದ್ದನ್ನ ಅವರು ಮಾಡಿ ತೋರಿಸಲಿ ಎಂದು ಖರ್ಗೆ ಬಿಜೆಪಿಯವರಿಗೆ ಸವಾಲು ಹಾಕಿದ್ದಾರೆ. ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ಮನಮೋಹನ್ ಸಿಂಗ್ ದೇಶಕ್ಕಾಗಿ ಬಹಳಷ್ಟು ತ್ಯಾಗ ಮಾಡಿದ್ದಾರೆ. ಆದರೂ bjp ನಾವು ಕೊಟ್ಟ ಕಾರ್ಯಕ್ರಮಗಳನ್ನು ಟೀಕೆ ಮಾಡಿ ನಮ್ಮನ್ನು ಹೀಯಾಳಿಸಿ ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದು ಬರೀ ಮಾತನಾಡುತ್ತಾರೆ ಹೊರತು ಅವರು ಯಾರಿಗೂ ಏನೂ ಮಾಡಿಲ್ಲ. ಬಿಜೆಪಿಗೆ ದೇಶದ ಬಡವರ ಹಾಗೂ ರೈತರ ಬಗ್ಗೆ ಚಿಂತೆ ಇಲ್ಲ. BJP, RSS, Hindu Mahasabha ಯಾವಾಗಲೂ ದಲಿತ ವಿರೋಧಿಗಳು. ಆದರೆ congress ಯಾವತ್ತಿಗೂ ಬಡವರ ಪರ ಇರುತ್ತದೆ ಎಂದು ಬೆಳಗಾವಿಯಲ್ಲಿ ನಡೆದ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಕಾರ್ಯಕ್ರಮದಲ್ಲಿ ಖರ್ಗೆ ಗುಡುಗಿದ್ದಾರೆ. ಇದು One Minute Politics.